Hi friends, welcome back to the channel. ನಿಫ್ಟಿದು 5 minute time frame position ಬರ್ತಾ ಇದೆ ನಮ್ಮದಲ್ಲಿ. ಆಲ್ರೆಡಿ ಒಂದು ಲಾಟಿಂದ ಎಂಟ್ರಿನ ತಗೊಂಡಿರ್ತೀನಿ. 52 ರುಪೀಸ್ ಈ ಥರ ಪ್ರಾಫಿಟಲ್ಲಿ ಬರ್ತಾ ಇದೆ ಪೊಸಿಷನು. ಆಲ್ಮೋಸ್ಟು ನಾನು ಎಂಟ್ರಿ ತೊಗೊಂಡಿರ್ತೀನಿ, 182ಗೆ ಎಂಟ್ರಿ ಆಗಿರುತ್ತೆ. ಒಂದು ಲಾಟಿಂದ ಎಂಟ್ರಿ ತೊಗೊಂಡಿರ್ತೀನಿ. ನಂದು ಸ್ಟಾಪ್ ಲಾಸ್ ಇದೆ 161, ಅಂದರೆ 20 ಪಾಯಿಂಟ್ಸು ಸ್ಟಾಪ್ ಲಾಸು. ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ 1:1.5 ಮೇಲ್ಗೆ ಅಥವಾ 1:2ವರೆಗೂ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಬ್ಯಾಂಕ್ ನಿಫ್ಟಿ ಒಂದು ಪ್ಯಾರಲ್ ಚಾನಲಲ್ಲಿ ಟ್ರೇಡ್ ಆಗ್ತಾಯಿತ್ತು. ಸೊ ಮೇಲ್ಗಡೆ ಚಾನಲ್ ಸಪೋರ್ಟನ್ನು ತೊಗೊಂಡು ರೆಸಿಸ್ಟೆನ್ಸನ್ನು ತೊಗೊಂಡು ಫಾಲ್ ಆಗ್ತಾಯಿದೆ. ನೋಡೋಣ ಯಾವ ಥರ ಬರುತ್ತೆ ಅಂತ. ಬ್ಯಾಂಕ್ ನಿಫ್ಟಿ ಕೂಡ ಈ ಚಾನಲ್ ಬ್ರೇಕ್ ಆಯಿತು ಅಂದರೆ ನಿಫ್ಟಿನಲ್ಲಿ ಚೆನ್ನಾಗಿ ಮೂವ್ಮೆಂಟ್ ಬರೋ ಚಾನ್ಸಸ್ ಇದೆ. ಪ್ರೀಮಿಯಮಲ್ಲಿ ನೋಡ್ಬೋದು, ಆಲ್ಮೋಸ್ಟು 200 ಪ್ಲಸ್ಸು ಪ್ರಾಫಿಟನ್ನು ತೋರಿಸ್ತಾ ಇದೆ. ಆಲ್ಮೋಸ್ಟು ನಿಫ್ಟಿ ಒಂದು healthy bearish big bar candle ಬಂದಿತ್ತು. ಸೊ ರೀಟ್ರೇಸಿಗೆ ನಾನು ಎಂಟ್ರಿ ತೊಗೊತೀನಿ. ನೋಡೋಣ ಯಾವ ಥರ ಬರುತ್ತೆ ಟ್ರೇಡ್ ಅಂತ. ಈಗ 300 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇದೆ. ಸೊ ಇಂಟ್ರಾಡೇ ಲೋನ ಬ್ರೇಕ್ ಮಾಡ್ತು ಅಂತಂದರೆ ತುಂಬಾ ಚೆನ್ನಾಗಿ ಟ್ರೇಡ್ ಬರುತ್ತೆ. ಸೊ ಹೆವಿ ಫಾಲ್ ಆಗೋ ಚಾನ್ಸಸ್ ಇದೆ ಮಾರ್ಕೆಟು. ಅದರಲ್ಲಿ ನನಗೆ ಕ್ವಿಕ್ಕಾಗಿ ಒಂದು 30-35 ಪಾಯಿಂಟ್ಸ್ ಬಂದರೆ ನಾನು ಸ್ಕ್ಯಾಲ್ಪ್ ಥರ ಟ್ರೇಡನ್ನು ಇವತ್ತು ಬುಕ್ ಮಾಡ್ತೀನಿ. ಯಾಕಂದರೆ ಫ್ರೈಡೇ ಆಗಿರೋದ್ರಿಂದ ಸಮ್ ಟೈಮ್ ಕ್ವಿಕ್ಕಾಗಿ ಮೂಮೆಂಟ್ ಬರೋ ಚಾನ್ಸಸ್ ಇರುತ್ತೆ, ಇಲ್ಲ ಅಂತಂದರೆ ಸೈಡ್ ವೇ ಇರುವಂಥ ಚಾನ್ಸಸ್ ಇರುತ್ತೆ ಮಾರ್ಕೆಟಲ್ಲಿ. ಅದಕ್ಕೋಸ್ಕರ ನಾನು 1:1.5 ಅಥವಾ 1:1.8 ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡೋಣ ಯಾವ ಥರ ಬರುತ್ತೆ ಅಂತ. ಸೊ ನನಗೆ 30-35 ಪ್ಲಸ್ ಪಾಯಿಂಟ್ಸ್ ಬಂದರೆ ಸಾಕು, ಇನಫು. ನಾನು ಪ್ರಾಫಿಟನ್ನು ಬುಕ್ ಮಾಡ್ತೀನಿ. ಜಸ್ಟ್ ಒಂದು ಲಾಟಿಂದ ಎಂಟ್ರಿನ ತೊಗೊಂಡಿರ್ತೀನಿ. ನೋಡೋಣ ಗೆಳೆಯರೆ ಏನಾಗುತ್ತೆ ಅಂತ. ಓಕೆ, ಸೊ ಸಪೋಸ್ ಏನಾದರೂ ಮಾರ್ಕೆಟ್ ರಿವರ್ಸಲ್ ಆಗಿ ಮೇಲ್ಗಡೆ ಹೋಯಿತು ಅಂತಂದರೆ ನಮಗೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಸೊ 1500 ರಿಸ್ಕ್ ಇರುತ್ತೆ. ಮ್ಯಾಕ್ಸಿಮಮ್ 2000 ಪ್ಲಸ್ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ according to my price action. Almost ಇಲ್ಲಿ ನೋಡ್ಬೋದು 30 ಪಾಯಿಂಟ್ಸು ಸ್ಟಾಪ್ ಲಾಸನ್ನು ಕೊಡೋಣ. ಓಕೆ, ಸ್ಪಾಟಲ್ಲಿ 60 ಪಾಯಿಂಟು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಸ್ಪಾಟಲ್ಲಿ. ಪ್ರೀಮಿಯಮ್ಮು ಆಲ್ಮೋಸ್ಟು ಚೆನ್ನಾಗಿ ಬಂದರೆ, ಸಪೋಸ್ ಏನಾದರೂ ಚೆನ್ನಾಗಿ ಪ್ರೀಮಿಯಮ್ ಬಂದರೆ ನಮಗೆ ಟಾರ್ಗೆಟ್ ಬರುತ್ತೆ. ಬ್ಯಾಂಕ್ ನಿಫ್ಟಿ ಫಾಲ್ ಆಗ್ತಾಯಿದೆ. ಸೊ ಚಾನಲ್ ಬ್ರೇಕ್ ಆಯಿತು, ಬ್ಯಾಂಕ್ ನಿಫ್ಟಿ ಚೆನ್ನಾಗಿ ಫಾಲ್ ಆಗ್ತಾಯಿದೆ. ನೋಡೋಣ, ಜೊತೆಗೆ ನಿಫ್ಟಿ ಕೂಡ ಬಂದರೆ ನಮಗಿಲ್ಲಿ ಒಂದು 25-35 ಪಾಯಿಂಟ್ವರೆಗೂ ಬರುತ್ತೆ, ಬರೋ ಚಾನ್ಸಸ್ ಇದೆ. ನೋಡೋಣ ಗೆಳೆಯರಿ, ಅಪ್ಡೇಟ್ ಮಾಡ್ತೀನಿ. ಇವಾಗ 400 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇದೆ. ಓಕೆ, ಟಾರ್ಗೆಟ್ ಹಿಟ್ ಆಗುತ್ತಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ ಅಂತ ಓಕೆ ಅಪ್ಡೇಟ್ ಮಾಡ್ತೀನಿ ಗೆಳೆಯರೆ.
ಓಕೆ, ಆ್ಯಸ್ I expected ತುಂಬ ಚೆನ್ನಾಗಿ ಬರ್ತಾ ಇದೆ. ಪ್ರೀಮಿಯಮು ಕೂಡ ಚೆನ್ನಾಗಿ ಬರ್ತಾ ಇದೆ, ಫಾಲ್ ಆಗ್ತಾ ಇದೆ. ಆಲ್ಮೋಸ್ಟು P&L ನೋಡ್ತಾ ಇರ್ಬೋದು, 1300 ಪ್ಲಸ್ ನಮಗಿಲ್ಲಿ ಪ್ರಾಫಿಟನ್ನು ತೋರಿಸ್ತಾ ಇದೆ. ಆಲ್ಮೋಸ್ಟ್ 1500 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇತ್ತು. ಓಕೆ, 1400 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇತ್ತು. ನೋಡೋಣ ಗೆಳೆಯರೆ ಏನಾಗುತ್ತೆ ಅಂತ. ಯಾವುದೇ ಥರ ರಿಸ್ಕನ್ನು ತಗೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಫ್ರೈಡೇ ಪ್ರೀಮಿಯಂ ಡಿಕೆ ಆಗೋ ಚಾನ್ಸಸ್ ಇರುತ್ತೆ, ಸೈಡ್ ವೇ ಇರುವಂಥ ಚಾನ್ಸಸ್ಸು ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತಾಯಿದ್ದೀವಿ, ಯಾವುದೇ ರಿಸ್ಕ್ ಬೇಡ, ಕಾಸ್ಟ್ಗೆ ಟ್ರಯಲ್ ಮಾಡ್ತಾಯಿದ್ದೀನಿ. ಓಕೆ, ಯಾವುದೇ ಥರ ಸಪೋಸ್ ರಿವರ್ಸಲ್ ಆಗಿ ಮಾರ್ಕೆಟು ಕೆಳಗಡೆ ಬಂದರೆ ನನಗೆ ಪ್ರೀಮಿಯಮ್ಮು ಯಾವುದೇ ಥರ ಪ್ರೀಮಿಯಮಲ್ಲಿ ಲಾಸ್ ಆಗೋಲ್ಲ, ನಾವು ಕಾಸ್ಟಲ್ಲಿ ಎಕ್ಸಿಟ್ ಆಗ್ತೀವಿ, ನೋ ಪ್ರಾಫಿಟ್ ನೋ ಲಾಸಲ್ಲಿ. ಸಪೋಸ್ ಏನಾದರೂ ಟಾರ್ಗೆಟ್ ಬಂದರೆ 35 ಪಾಯಿಂಟ್ಸು ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. 1:1.5 ಅಂದರೆ 30 ಪಾಯಿಂಟ್ ಪ್ಲಸ್ ಬಂದರೆ ನಾನು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಏನಾಗುತ್ತೆ ಅಂತ. ಆಲ್ಮೋಸ್ಟ್ 2000 ಪ್ಲಸ್ ಬರಲಿ ಪ್ರಾಫಿಟು, ಆವಾಗ ಎಕ್ಸಿಟ್ ಆಗೋದಾ ಬಿಡೋದಾ ಡಿಸೈಡ್ ಮಾಡೋಣ. ನಂದು ಎಕ್ಸಾಕ್ಟ್ಲಿ 1:2 ಟಾರ್ಗೆಟ್ ಅಂದರೆ 218 ಇದೆ, ಬಟ್ ನೋಡೋಣ ಯಾವ ಥರ ಬರುತ್ತೆ ಅಂತ. ಓಕೆ, ಅಪ್ಡೇಟ್ ಮಾಡ್ತೀನಿ ಗೆಳೆಯರೆ, ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಈಗ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾಯಿದ್ದೀನಿ. 900, 1000 ಈ ಥರ ಪ್ರಾಫಿಟನ್ನು ತೋರಿಸ್ತಾ ಇದೆ. ಓಕೆ ಓಕೆ ಫ್ರೆಂಡ್ಸ್, ಆಲ್ಮೋಸ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ. 1900, 1800 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇದೆ. ಸೊ ಜಸ್ಟ್ ಒಂದು ಲಾಟಿಂದ ಟ್ರೇಡನ್ನು ತೊಗೊಂಡಿರ್ತೀನಿ. ಸೊ ಬೇಡ, ಎಕ್ಸಿಟ್ ಆಗ್ಬಿಡೋಣ. ಸೊ 2000 ಪ್ಲಸ್ ಬಂದರೆ ನಾನು ಎಕ್ಸಿಟ್ ಆಗೋದಕ್ಕೆ ರೆಡಿ ಆಗಿದ್ದೀನಿ. ಯಾವುದೇ ಥರ ಹೋಲ್ಡ್ ಮಾಡೋದು ಬೇಡ ಟ್ರೇಡನ್ನು, ಸಪೋಸ್ ರಿವರ್ಸಲ್ ಆದರೆ. ಓಕೆ ಫ್ರೆಂಡ್ಸ್, ನಾನೀಗ ಆಲ್ಮೋಸ್ಟ್ ಎಕ್ಸಿಟ್ ಆಗಿದ್ದೀನಿ 2300. ಸೊ P&L ನೋಡೋಣ ಯಾವ ಥರ ಬಂದಿದೆ ಪ್ರಾಫಿಟು ಅಂತ. ಆಲ್ಮೋಸ್ಟು ನಮಗೆ ಟಾರ್ಗೆಟ್ಗೆ ಸ್ವಲ್ಪ ನಿಯರ್ ಇತ್ತು, ಬಟ್ 2000 ಪ್ಲಸ್ ನಮಗೆ ಪ್ರಾಫಿಟ್ ಆಗಿರುತ್ತೆ this particular ಟ್ರೇಡಿಂದ. ಓಕೆ, P&L ನೋಡ್ಕೊಂಬರೋಣ. ಓಕೆ, ಪೊಸಿಷನ್ ನೋಡ್ಬೋದು ಇಲ್ಲಿ 2343 ರುಪೀಸ್ ಪ್ರಾಫಿಟ್ ಆಗಿರುತ್ತೆ. ಆರ್ಡರಲ್ಲಿ ನಾವು ಎಂಟ್ರಿ ಆಗಿರೋದು 182ಗೆ ಎಂಟ್ರಿ ಆಗಿರ್ತೀವಿ. ಸೊ 213ಗೆ ಎಕ್ಸಿಟ್ ಆಗಿರ್ತೀವಿ. 13.5ಗೆ ಆಲ್ಮೋಸ್ಟು 31 ಪಾಯಿಂಟ್ಸನ್ನು ನಾವು ಕ್ಯಾಪ್ಚರ್ ಮಾಡಿರ್ತೀವಿ this particular ಟ್ರೇಡಲ್ಲಿ. ಆಲ್ಮೋಸ್ಟ್ 1:1.5ವರೆಗೂ ಟಾರ್ಗೆಟನ್ನು ನಾನು ಕ್ಯಾಪ್ಚರ್ ಮಾಡಿರ್ತೀನಿ. 20 ಪಾಯಿಂಟ್ ರಿಸ್ಕ್ ಇತ್ತು ಅಂತಂದರೆ 30 ಪಾಯಿಂಟ್ ನಾನು this particular ಟ್ರೇಡ್ನಲ್ಲಿ ಕ್ಯಾಪ್ಚರ್ ಮಾಡಿರ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ಲೈವ್ ಟ್ರೇಡು ನಿಫ್ಟಿನಲ್ಲಿ. ಸೊ ಫ್ರೈಡೇ ಸ್ಲೋ ಆಗಿರುತ್ತೆ ಮಾರ್ಕೆಟು, ಅದಕ್ಕೋಸ್ಕರ ನಾನು ನೋಡಿ ಪ್ರೀಮಿಯಂ ಮತ್ತೆ ಕೆಳಗಡೆ ಬರ್ತಾ ಇದೆ. ನಾವು ಎಕ್ಸಿಟ್ ಆಗಿದ್ವಿ 213ಗೆ, ಮತ್ತೆ ಕೆಳಗಡೆ ಬರುತ್ತೆ. ಸೊ ಆಲ್ಮೋಸ್ಟ್ ಮತ್ತೆ ಪ್ರೀಮಿಯಂ ಟಾರ್ಗೆಟ್ಗೆ ಹಿಟ್ ಆಗ್ಬೋದು, ರಿವರ್ಸಲ್ ಆಗ್ಬೋದು, ನೋ ಪ್ರಾಬ್ಲಮ್. ಯಾವುದೇ ಥರ ನಮಗಿಲ್ಲಿ ರಿಸ್ಕನ್ನು ತಗೊಳ್ಳೋದು ಬೇಡ. ಸೊ ಆಲ್ಮೋಸ್ಟು ಗ್ರೀನಲ್ಲಿ ಫ್ರೈಡೇನ ಕ್ಲೋಸ್ ಮಾಡೋಣ ಅಂತ 1:1.5ಗೆ ನಾನು ಎಕ್ಸಿಟ್ ಆಗಿದ್ದೀನಿ. ಸೊ ರಿಸ್ಕ್ ರಿವಾರ್ಡ್ ತುಂಬ ಚೆನ್ನಾಗಿರುತ್ತೆ. 1:1.5 it's better. Okay, 1:2 ಅಂದರೆ ಇನ್ನೂ ಬೆಟರ್ ಆಗುತ್ತೆ, 1:1.5 ಅಂದರೂ ಬೆಟರ್ ಆಗಿರುತ್ತೆ. ಸೊ ಓಕೆ, ನೋಡ್ಬೋದು ಆಲ್ಮೋಸ್ಟು ಇನ್ನೂ ಮಾರ್ಕೆಟ್ ಫಾಲ್ ಆಗೋ ಲಕ್ಷಣದಲ್ಲಿದೆ. ಸೊ ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಿದೆ. ಸ್ವಲ್ಪ ಏನಾದರೂ ರಿಟ್ರೇಸಿಗೆ ತೊಗೊಂಡ್ರೆ ನಮಗಿಲ್ಲಿ ಪ್ರೀಮಿಯಮ್ ಏನಾದರೂ ಕೆಳಗಡೆ ಹೋಗುತ್ತೆ ಅಂತ ಅಂದ್ಕೊಂಡು ನಾನು ಎಕ್ಸಿಟ್ ಆಗಿದ್ದೀನಿ.
ಓಕೆ ಫ್ರೆಂಡ್ಸ್, ಆಪ್ಷನ್ ಟ್ರೇಡಿಂಗ್ನಲ್ಲಿ ಒಂದು ಲಾಟನ್ನೇ ತಗೊಂಡು ಜಸ್ಟ್ 75 ಕ್ವಾಂಟಿಟಿನ ಬೈ ಮಾಡೋದ್ರ ಮುಖಾಂತರ 2343 ರುಪೀಸ್ ಪ್ರಾಫಿಟನ್ನು ಬುಕ್ ಮಾಡಿದ್ದೀನಿ. ಓಕೆ, ಮತ್ತು ಮೇಲ್ಗಡೆ ಹೋಗ್ತಾ ಇದೆ. ಸೊ ಓಕೆ, ಇನ್ಮೇಲೆ ನಾವು ಯಾವುದೇ ಥರ ಟ್ರೇಡನ್ನು ಮಾಡಲ್ಲ. ನಾನು ಟ್ರೇಡನ್ನು ಕ್ಲೋಸ್ ಮಾಡಿದ್ದೀನಿ, ಫುಲ್ ಟಾರ್ಗೆಟ್ ಕೊಡ್ತಿದ್ದೆ. But no problem, 1:1.5 is enough for me. Okay friends, ಇದಾಗಿರುತ್ತೆ ಇವತ್ತಿನ live trade video. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು.